ಎಲ್ಲರೂ ಅವರು ಹಿಂಗೆ ಬರ್ತಾರೆ. ಏನಿದು ಕೈಗೆ ಸಾಕ? ಕೈ ಕೊಟ್ಬಿಟ್ಟು.
ಬನ್ನಿ ಅಮ್ಮ, ಬಮ್ಮ ನೀನು ಮುಂದೆ ಮುಂದೆ ಬಮ್ಮ. ಬಂದ್ಬಿಡಿ ಸರ್, ಫೋನ್ ಕೈ ಎತ್ತಿ ಸರ್.
ಸಾಕು, ಬನ್ನಿ. ಬನ್ರಿ ಬನ್ರಿ. ಸ್ಟಾಪ್ ಬಿಟ್ಟು ಯಾರು ಕಳ್ಸ್ಬಿಡಿ.
ಹೌದೌದು, ಬೇರೆ ಯಾರು ಬೇಡ.
ರೆಡಿ ರೆಡಿ ಸಿಗೋಣ.
ಸಿಗೋಣ, ಸ್ಮೈಲು.
ಹಾ, ಇದ್ದು ಹಾ.
Okay, ready, okay.
Video ತೆಗಿತಾ ಇದ್ದೀರಾ?
ಹಿಂದೆ ಬರೋಣ, ನಾನು ಸ್ವಲ್ಪ ಎತ್ತಲ್ಲ ಬೀಳ್ಬಿಟ್ಟೆ ಯಾಕೆ?
ಅಲ್ಲ ಗುರು, ಮೆಮೊರಿ ತೆಗಿಸ್ಕೊತಿರ್ತೀನಿ, ನಿನ್ ಬಂದು ಸತ್ತ ಇದ್ರೆ.
ಅಷ್ಟೆಲ್ಲ ಜಾಗ ಐತೆ.
ಹಾ, ರೆಡಿ ರೆಡಿ ರೆಡಿ. ಏಯ್, ಒಂದು ತೆಗೋ, ಫೋಟೋ ಬೇಕಾ ನಿನಗೆ?
Thanks ಬಿಡಿ ಸರ್.
ಸರ್, ಹಿಂದೆ ಬನ್ರಿ ಸರ್, ಹಿಂದೆ ಬನ್ನಿ ಸರ್.
ವಿನೋದ್ ಭಾಯ್, ವಿನೋದ್ ಭಾಯ್, ವಿನೋದ್ ಭಾಯ್, ವಿನೋದ್ ಭಾಯ್, ಇಲ್ಲಿ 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 ಅಮ್ಮ ಒಂದ್ ಸ್ವಲ್ಪ.
ಬಾ, ಸಂಜನಾ.
ಓಕೆ ಭಾಯ್.
ಬಾ, ಹೇಳ್ತೀನಿ ಬಾ, ಹೇಳ್ತೀನಿ ಬಾ, ತೆಗಿತೀನಿ ಬಾ. ಹಾ, ready, ready, ready. Sir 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 sir.
ಹೌದಾ?
Sir, ಇಲ್ಲ ಸರ್, ಸಂಜನಾ. ಸರ್.
ಬಿಡಿ ಸರ್. ವಿನೋದ್ ಸರ್, ವಿನೋದ್ ಸರ್, ಒಂದೇ ಒಂದು thanks. Okay sir.
ನಮಸ್ತೆ. ಇವತ್ತು 97ನೇ ವರ್ಷದ ನಮ್ಮ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ. ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಅಂಥ ಅದ್ಭುತ ನಟ ಮತ್ತೆಲ್ಲೂ ಹುಟ್ಟಲ್ಲ. ಅದು ಈ ಕರ್ನಾಟಕದಲ್ಲಿ ಹುಟ್ಟಿದಂಥ ಆ ಮಹಾನುಭಾವನ 97ನೇ ವರ್ಷದ ಈ ಜನ್ಮ ದಿನಾಂಕದಂದು ನಾನು ಎಲ್ಲ ಕರ್ನಾಟಕದ ಜನಕ್ಕೆ ಶುಭಾಶಯ ಕೋರುತ್ತಾ ಮಾತನ್ನ ನಾನು ಮುಂದುವರಿಸ್ತಾ ಇದ್ದೇನೆ. ನಾನು ವೆಂಕಟೇಶ್ ಅಂತ ಹೇಳಿ ಮಾತಾಡ್ತಾ ಇರೋದು. ಬಹಳ ಮುಖ್ಯವಾಗಿ ಈಗ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಚಿತ್ರರಂಗದವರಿಗೆ 10 ಕೋಟಿ, 20 ಕೋಟಿ, 50 ಕೋಟಿ, 100 ಕೋಟಿ ಬಂಡವಾಳ ಹಾಕ್ತಾರೆ. ಇದರಲ್ಲಿ ಏನಾಗ್ತಾ ಇದೆ ತುಂಬ ತಪ್ಪು ಅಂತ ಹೇಳಿದ್ರೆ, ಪೈರಸಿಗಳು ತುಂಬ ನಡೀತಾ ಇದೆ. ಸೊ ಆ ಸಿನಿಮಾನ ಒಂದೇ ದಿವಸಕ್ಕೆ 24 ಗಂಟೆಯಲ್ಲಿ ಮೊಬೈಲ್ಗಳಲ್ಲಿ ಯುವಕರು, ಯುವತಿಯರು ಮತ್ತೆ ಪ್ರತಿಯೊಬ್ಬರು ನೋಡೋಕ್ಕೆ ಶುರು ಮಾಡಿದ್ದಾರೆ. ಆ ಪೈರಸಿ ಏನು, ಆ ಪೈರಸಿನ ಮೊದಲು ಸಿನಿಮಾದಲ್ಲಿ ಸಿನಿಮಾ ಬಂದ 24 ಗಂಟೆಯಲ್ಲಿ ಏನು ಬರುತ್ತೆ ಅದನ್ನ ಖಂಡಿತವಾಗ್ಲೂ ಕರ್ನಾಟಕದ ಯಾವ ಮೂಲೆ, ದೇಶದ ಯಾವ ಮೂಲೆಯಲ್ಲೂ ಆ ಸಿನಿಮಾಗಳು ಬರಬಾರ್ದು. ಆ ರೀತಿ ಚಿತ್ರರಂಗ ಒಗ್ಗಟ್ಟಾಗಬೇಕು, ಆ ಪೈರಸಿ ನಿಲ್ಲಿಸಬೇಕು. ಅವತ್ತು 20 ಕೋಟಿ, 30 ಕೋಟಿ, 50 ಕೋಟಿ ಬಂಡವಾಳ ಹಾಕಿದವರಿಗೆ ನ್ಯಾಯ ಸಿಕ್ಕುತ್ತೆ. ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಕರ್ನಾಟಕ ಚಿತ್ರರಂಗನೂ ಉದ್ಧಾರ ಆಗಲ್ಲ, ಕರ್ನಾಟಕ ನಟರು ಪಾಪರಾಗ್ತಾರೆ. ಮತ್ತೆ ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದ ಪ್ರತಿ ಬುದ್ಧಿವಂತರು, ನಿರ್ದೇಶಕರ ಬುದ್ಧಿವಂತರು ಇಡೀ ದೇಶ ನೋಡುವಂತ ಸಿನಿಮಾಗಳನ್ನ ತೆಗಿತಾರೆ. ಹಾಗಾಗಿ ಅವರು ಮುಂದುವರಿಬೇಕು ಅಂತ ಹೇಳಿದ್ರೆ ಕರ್ನಾಟಕದ ಪೈರಸಿ ಚಿತ್ರಗಳು, ಕರ್ನಾಟಕದಲ್ಲಿ ಬರುವಂತ ಯಾವುದೇ ಸಿನಿಮಾ ಆಗಲಿ ಪೈರಸಿ ಆದ್ರೆ ಅವ್ರನ್ನ ಆಗ್ಲೇ 6 ತಿಂಗಳು ಒಳಗಡೆ ಜೈಲು ಹಾಕುವಂತಹ ಒಂದು ಕಾನೂನನ್ನ ತರಬೇಕು ಅಂತ ಹೇಳಿ ಚಿತ್ರರಂಗದವರು ಹೋರಾಟ ಮಾಡಬೇಕು. ಆ ಹೋರಾಟನ ಮತ್ತೆ ಕಮಿಷನರ್ ಲೆವೆಲಲ್ಲಿ, IG ಲೆವೆಲಲ್ಲಿ, DG ಲೆವೆಲಲ್ಲಿ ಪತ್ರಗಳನ್ನು ಕೊಟ್ಟು ಇದನ್ನ ಮಾಡೇ ತೀರಬೇಕು. ಮತ್ತೆ ಇದಕ್ಕೆ ರಾಜಕೀಯದವರ ಬೆಂಬಲನ ತಗೊಂಡು ತಾವು ಈ ಚಿತ್ರರಂಗದಲ್ಲಿ ಗಟ್ಟಿಯಾಗಿ ಸನ್ಮಾನ್ಯ ಅಣ್ಣವರ ಮಗ ಶಿವರಾಜ್ ಕುಮಾರ್ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲಿ, ಅವರ ದಾರಿಯಲ್ಲಿ ಎಲ್ಲ ನಟರು ಅವ್ರನ್ನ ಹಿಂಬಾಲಿಸ್ಕೊಂಡು ಬನ್ನಿ. ಎಲ್ಲ ನಟಿ ನಟಿಯರು ಚಿತ್ರರಂಗದ ಪ್ರತಿಯೊಬ್ಬರು ಬನ್ನಿ. ನಿಜವಾಗಲೂ ಕರ್ನಾಟಕ ಇಡೀ ಭಾರತದಲ್ಲೇ ಶ್ರೇಷ್ಠ ಚಿತ್ರವನ್ನ ಮಾಡಿದಂತಹ ಕರ್ನಾಟಕ ರಾಜ್ಯ ಮತ್ತು ಕರ್ನಾಟಕ ನಿರ್ದೇಶಕರು, ನಿರ್ಮಾಪಕರು, ನಟರು, ನಟಿಯರು ಅನ್ನುವಂತಹ ಹೆಗ್ಗಳಿಕೆಯನ್ನ ನಮ್ಮ ಕರ್ನಾಟಕ ರಾಜ್ಯ ತಗೊಳ್ಳುತ್ತೆ. ಹಾಗಾಗಿ ದಯಮಾಡಿ ನನ್ನ ಕೈ ಮುಗದೆ ಕೇಳೋದೇನಂತ ಹೇಳಿದ್ರೆ, ಪೈರಸಿ ಆಗೋದನ್ನ 24 ಗಂಟೆಯಲ್ಲಿ ಎಲ್ಲಾಗುತ್ತೆ ಅಂತ ಶೋಧ ಮಾಡಿ ಆ ಪೊಲೀಸ್ ಇಲಾಖೆಗೆ ವಿಶೇಷ ಒಂದು ಇದನ್ನ ಕೊಟ್ಟು ಅದನ್ನ ಮಾಡಿ ಅವ್ರನ್ನ 6 ತಿಂಗಳು ನೀವು ಜೈಲ್ಗೆ ಹಾಕಿ, ಆಗ ನೋಡಿ ಕರ್ನಾಟಕದ ಚಿತ್ರರಂಗ ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಹೆಸರು ಮಾಡುತ್ತೆ. ಅದನ್ನ ದಯಮಾಡಿ ನಾನು ಎಲ್ಲ ಚಿತ್ರರಂಗದ ಎಲ್ಲ ನಟರಿಗೆ ಮತ್ತು ನಟರಿಗೆ ಹೀರೋಗಳಿಗೆ, ಹೀರೋಯಿನ್ಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಶಿವರಾಜ್ ಕುಮಾರ್ ಅವರ ನಾಯಕತ್ವದಲ್ಲಿ ತಾವೆಲ್ಲರೂ ಒಂದಾಗಿ ಈ ಕರ್ನಾಟಕ ಚಿತ್ರರಂಗವನ್ನು ಉಳಿಸಿ ಮತ್ತೆ ಬೆಳೆಸಿ, ಕೋಟ್ಯಾಂತರ ರೂಪಾಯಿ ಹಣ ಹಾಕಿ ಪಾಪ 24 ಗಂಟೆಯಲ್ಲಿ ಮನೆಯಲ್ಲಿ ಕೂತ್ಕೊಂಡು ಸಿನಿಮಾ ನೋಡ್ಬಿಟ್ಟು ಆ ನಿರ್ಮಾಪಕ ತೊಳೆದು ಲಾಸ್ ಆಗಿ ಫುಟ್ಪಾತ್ಗೆ ಬರೋದನ್ನ ನಿಲ್ಲಿಸಬೇಕು ಅಂದರೆ ನೀವು ಎಲ್ಲ ಒಟ್ಟಿಗೆ ಸೇರಿ ಮಾಡಬೇಕಾಗಿರೋದು ಇದೊಂದು ಕರ್ತವ್ಯ. ಅದನ್ನು ಎಲ್ಲರೂ ಈ ಪೈರಸಿನ ತಡೆಯೋದಕ್ಕೆ ಚಿತ್ರರಂಗದ ಪ್ರತಿಯೊಬ್ಬರು, ಕಾರ್ಮಿಕ ವರ್ಗದಿಂದ ಹಿಡಿದು ಚಿತ್ರನಟರಿಂದ ಹಿಡಿದು ನಿರ್ಮಾಪಕರು, ನಿರ್ದೇಶಕರು, ಕ್ಯಾಮ್ರಾಮನ್ಗಳು ಎಲ್ಲರೂ ಸೇರಿ ಈ ಪೈರಸಿಯನ್ನು ತಡಿಬೇಕು. ಆ ತಡೆಯೋದಕ್ಕೆ ನಿಮ್ಮಲ್ಲಿ ಏನೇನು ಶಕ್ತಿ ಇದೆ, ಯುಕ್ತಿ ಇದೆ, ಅದನ್ನು ಬಳಸ್ಕೊಳ್ಳಿ. ಹಾಗಾಗಿ ನಾನು ಈ ಮಾತನ್ನ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಇದು ಇವತ್ತಲ್ಲ ನಾಳೆ ಶಿವರಾಜ್ ಕುಮಾರ್ ಅವರ ನಾಯಕತ್ವದಲ್ಲಿ, ಅಣ್ಣವರ ಮಾರ್ಗದರ್ಶನದಲ್ಲಿ ಮತ್ತು ವಿಷ್ಣುವರ್ಧನ್ ಮಾರ್ಗದರ್ಶನದಲ್ಲಿ ಮತ್ತು ಶಂಕರ್ನಾಗ್ ಇವರೆಲ್ಲ ಆತ್ಮಗಳಿಗೆ ಶಾಂತಿ ಸಿಗಲಿ. ಇವರೆಲ್ಲ ಶಿವರಾಜ್ ಕುಮಾರ್ಗೆ ಶಕ್ತಿ ಕೊಟ್ಟು ಈ ಕರ್ನಾಟಕದಲ್ಲಿ ಪೈರಸಿ ಆಗೋದನ್ನ ನಮ್ಮ ರಾಜ್ಯದ ಕರ್ನಾಟಕದ ಯಾವ ಮೂಲೆಯಲ್ಲಿ ಆಗುತ್ತೋ ಆಗಲ್ವೋ ಅದನ್ನ ಬೇಕಾಗಿಲ್ಲ ನಮಗೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಚಿತ್ರಗಳು ಯಾರ ಕೈಲೂ ಪೈರಸಿಯಾಗಿ ಸಿಗಬಾರದು. ಅದನ್ನ ಘಂಟಾಘೋಷವಾಗಿ ಸಿಗದೇ ಇರೋ ರೀತಿ ನೀವು ರಾಜಕೀಯ ವ್ಯಕ್ತಿಗಳಿಂದ ಮತ್ತು ನಿಮ್ಮ ಶಕ್ತಿಯಿಂದ ಅದನ್ನು ನಿಲ್ಲಿಸಿ. ಅವತ್ತು ಎಲ್ಲ ನಿರ್ಮಾಪಕರು, ನಿರ್ದೇಶಕರು ಮತ್ತು ಕಾರ್ಮಿಕ ವರ್ಗ, ಯಾವುದು ಚಿತ್ರರಂಗ ದುಡಿತಾ ಇರುವಂಥ ಕಾರ್ಮಿಕ ವರ್ಗ, ಅವ್ರ ಕುಟುಂಬ ಬದುಕುತ್ತೆ, ಅವರ ಜೀವನ ನಡೆಯುತ್ತೆ. ಹಾಗಾಗಿ ಇದನ್ನ ದಯಮಾಡಿ ನಾನು ಶಿವರಾಜ್ ಕುಮಾರ್ ಹತ್ರ ಮನವಿ ಮಾಡಿ ಕೇಳ್ತಾ ಇದ್ದೀನಿ. ದಯಮಾಡಿ ಈ ಒಂದು ಕಾರ್ಯಕ್ರಮನ ತಾವು ಮುಂದಾಳತ್ವದಲ್ಲಿ ವಹಿಸಿಕೊಂಡು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಸರು ವೆಂಕಟೇಶ್ ಕಿಲಾರ ಅಂತ, HD Kumaraswamy ಅಭಿಮಾನಿ ಸಂಘದ ಅಧ್ಯಕ್ಷರು. ನಮಸ್ಕಾರ. ಕರ್ನಾಟಕದ ಎಲ್ಲ ಜನರಿಗೂ ನಮಸ್ಕಾರ, ನಮಸ್ಕಾರ.